ಹಾಯ್ ಆಲ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೂಡ ನಾನು ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕ್ ಹೋಗ್ಬೇಡಿ. ಸೊ ನೀವು ಕೂಡ ಒಂದು ಲೈಕು ಕಮೆಂಟ್ಸ್ ಇಂದಾನೆ ನಾವಿನ್ನೂ ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ನನ್ನನ್ನು ನಿಮ್ಮ ಮನೆಯಲ್ಲಿ ಒಬ್ಳು ಅನ್ನೋ ತರ ಭಾವಿಸ್ಬಿಟ್ಟು ನನಗೂ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ಏನಪ್ಪಾ ಎಲ್ಲೋಗಿದ್ದೀನಿ, ಏನು ವಿಡಿಯೋ ತಗೊಂಡ್ಬಂದಿದ್ದೀನಿ ಅಂತೆಲ್ಲ ಯೋಚನೆ ಮಾಡ್ತಿದ್ರ, ಏನು ಇಲ್ಲ, ನಾವು ನಮ್ದು ಫಾರ್ಮ್ ವಿಸಿಟ್ ಮಾಡಿದ್ವಿ. ಆ ಫಾರ್ಮ್ ವಿಸಿಟ್ ಮಾಡಿದಾಗ ಅಲ್ಲೇ ಸ್ಟೇ ಮಾಡಿದ್ದು. ಆಗ ನಮ್ಮಮ್ಮ ಇದ್ಬಿಟ್ಟು ಹೋಗಿ ಸ್ವಲ್ಪ ಆಮ್ಲ ಕಿತ್ಕೊಂಬ ಅಂತ ಹೇಳಿದ್ರು. ಸೊ ಫ್ರೆಶ್ ಆಮ್ಲ ಚಟ್ನಿ ಮಾಡ್ಬೇಕು, ಅದೇ ಚಟ್ನಿನೂ ನಿನ್ಗೆ ಹೇಳ್ಕೊಡ್ತೀನಿ ಯಾವ ತರ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಬೆಳಿಗ್ಗೆನೆ ನಮ್ದು ಫಾರ್ಮ್ ಅಲ್ಲಿ ಹೋಗಿ ಆಮ್ಲಾನ ನೋಡ್ತಾ ಇದ್ದೀನಿ. ಸೊ ಇದು ನಮ್ದು ಒಂದ 10 to 15 ಆಮ್ಲ ಟ್ರೀಸ್ ಇದೆ. ಇದು ಇಷ್ಟು ಚಿಕ್ಕದಿದ್ರು ಎಷ್ಟೊಂದು ಕಾಯಿ ಬಿಡುತ್ತೆ. ನಾವು ಲಾಸ್ಟ್ ಟೈಮ್ ನವೆಂಬರ್ ಅಲ್ಲೆಲ್ಲ ಹೋದಾಗ ತುಂಬಾನೇ ಬಿಟ್ಟಿತ್ತು. ಸೊ ನಮಗೆ ಸ್ವಲ್ಪ ಬಿಟ್ಕೊಂಡು ಇನ್ನೆಲ್ಲಾನು ಸೇಲ್ಸ್ ಮಾಡಿದೀವಿ. ಯಾಕಂದ್ರೆ ಅಷ್ಟಕ್ಕೊಂದು ಬಿಟ್ಕೊಂಡ್ರೆ ಸುಮ್ನೆ ಒಣಗಿ ಒಣಗಿ ಉದುರೋಗುತ್ತೆ. ಸೊ ಇದು ಎಷ್ಟಿದೆಯೋ ಇಷ್ಟೇ ಆದ್ರೆ ಸಾಕಾಗುತ್ತೆ ನಮ್ಗೆ ಇಷ್ಟು ವರ್ಷ ಫುಲ್ ಯೂಸ್ ಮಾಡೋದಕ್ಕೆ. ಎಲ್ಲರಿಗೂ ಗೊತ್ತಿದೆ ಆಮ್ಲದಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದು. ಸೊ ಆಮ್ಲ ಅಂದ್ರೆ ನಾವು ಕನ್ನಡದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಅಂತ ಕರಿತೀವಿ. ಸೊ ಇದರಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ. ಇದರಿಂದ ನಮ್ದು ಇಮ್ಯುನಿಟಿ ಪವರ್ ಜಾಸ್ತಿ ಆಗತ್ತೆ, ಮತ್ತೆ ಹಾರ್ಟ್ ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ. ಮತ್ತೆ ನಮ್ದು ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ನಾವು ತಿನ್ನುವಂತ ಆಹಾರ ತುಂಬಾ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಪ್ರತಿದಿನ ಒಂದು ಬೆಳಿಗ್ಗೆ ನಾವು ಬ್ರಷ್ ಮಾಡಿದ್ಮೇಲೆ ಒಂದು ನೆಲ್ಲಿಕಾಯಿನ ತಿಂತಾ ಬಂದ್ರೆ ನಮ್ದು ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಿರುತ್ತೆ, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲ ಏನಿರುತ್ತೆ ಅದು ಕೂಡ ತುಂಬಾನೇ ಸಾಲ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ತರ ನಿಮ್ಗೆ ನೆಲ್ಲಿಕಾಯಿ ಸಿಕ್ಕಿಲ್ಲ, ಮಾಡಕ್ ಆಗಲ್ಲ ಅಂತಂದ್ರೆ ಪೌಡರ್ ಕೂಡ ಅವೈಲಬಿಲಿಟಿ ಇರುತ್ತೆ. ಆಯುರ್ವೇದಿಕ್ ಗ್ರಂಥಿ ಅಂಗಡಿಗಳಲ್ಲಿ ಪೌಡರ್ ಕೂಡ ಸಿಗುತ್ತೆ, ನೀವು ಅದನ್ನು ತಗೊಂಬಂದು ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ದಪ್ಪ ದಪ್ಪ ಇರೋದು ಫ್ರೆಶ್ ಆಗಿರೋದನ್ನ ಕಿತ್ಕೊಳ್ತಾ ಇದ್ದೀನಿ. ಸೊ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಹೋದಾಗ ಅಲ್ಲಿ ಆಮ್ಲನ ಕಿತ್ಕೊಂಡು ನೀಟಾಗಿ ಕಟ್ ಮಾಡಿ ಹಾಗೆ ಡ್ರೈ ಮಾಡ್ಕೊಂಡ್ ಬರ್ತೀವಿ. ಇದಕ್ಕೆ ಉಪ್ಪು ಸಕ್ಕರೆ ಆತರ ಏನು ಹಾಕೋದಿಲ್ಲ, ಹಾಗೇನೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ನಾವೇನೇನು ಹೊರಡೋದೊಂದ್ 2-3 ದಿನ ಇದೆ ಅನ್ನೋ ಟೈಮಲ್ಲಿ ಎಷ್ಟು ಆಮ್ಲ ಇರುತ್ತೋ ಅದು ಬಲ್ತಿರೋದು ಚೆನ್ನಾಗಿರೋದನ್ನ ನಾವು ಕಿತ್ಕೊಂಡು ಅದನ್ನ ಡ್ರೈ ಮಾಡ್ಕೊಂಡ್ ಬರ್ತೀವಿ. ನಾವು ಪ್ರತಿ ದಿನಾನು ಮನೇಲಿ ಎಲ್ರೂನು ಡೈಲಿ 2 to 3 piece ಅಂತೂ ತಿಂದೇ ತಿಂತೀವಿ. ಸೊ ಹಾಗಾಗಿ ನಮ್ಗೆ ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆ ತರ ಏನು ಇಲ್ಲ, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನು ಇಲ್ಲ. ಸೊ ನಮ್ಗಂತೂ ಈ ಆಮ್ಲೆಯಿಂದ ತುಂಬಾನೇ ಬೆನಿಫಿಟ್ ಆಗಿದೆ. ಫಸ್ಟ್ ನಮ್ದು ಇದೆಲ್ಲ ಟ್ರೀಸ್ ಇರ್ಲಿಲ್ಲ, ನಾವು ಬೇರೆಯವ್ರು ಹಾಕಿದ ಹತ್ರ ಹೋಗಿ ಅವ್ರ ಹತ್ರ ಹೇಳಿ ಕೇಳಿ ಕೇಳಿ ತಗೊಂಬರ್ತಿದ್ವಿ. ಇಲ್ಲ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಸಿಕ್ಕರೆ ಮಾರ್ಕೆಟ್ ಅಲ್ಲಿ ಪರ್ಚೇಸ್ ಮಾಡ್ಬಿಟ್ಟು ತಗೊಂಬಂದು ಯೂಸ್ ಮಾಡ್ತಿದ್ವಿ. ಬಟ್ ಅದನ್ನೆಲ್ಲ ನೋಡ್ಬಿಟ್ಟು ಬೇಡ, ಬೇರೆಯವ್ರ ಹತ್ರ ಯಾಕೆ ಕೇಳೋದು, ನಮ್ದೇ ಫಾರ್ಮ್ ಇದೆಯಲ್ಲ, ಅದ್ರಲ್ಲೇ ನಾವು ಸ್ವಲ್ಪ ಬೆಳ್ಸೋಣ ಅಂತ ಹೇಳ್ಬಿಟ್ಟು ನಾವು ಹಾಕಿದ್ವಿ. ಸೊ ಏನಂತಂದ್ರೆ ಇದು ಇಯರ್ ಫುಲ್ ಇರುತ್ತೆ. ಈ ತರ ಚಿಕ್ಕ ಚಿಕ್ಕದು ಅಲ್ಲಿ ಒಂದು ಇಲ್ಲಿ ಒಂದು. ಆದ್ರೆ ಇದು ತುಳಸಿ ಹಬ್ಬ ಟೈಮಲ್ಲಿ ಮಾತ್ರ ಜಾಸ್ತಿ ಬರುತ್ತೆ. ಎಲ್ಲಾ ಗಿಡದಲ್ಲೂ ಫುಲ್ಲು ಕೆಳಗಡೆ ಜೋತ್ ಬೀಳೋಷ್ಟು ಈ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ತುಂಬಾನೇ ಬರುತ್ತೆ. ಅದು ಬಿಟ್ರೆ ಇಯರ್ ಫುಲ್ ನಮ್ಗೆ ಯಾವಾಗ ಫಾರ್ಮ್ ವಿಸಿಟ್ ಮಾಡಿದ್ರು ಅಟ್ಲೀಸ್ಟ್ ಅದನ್ನ ಕಿತ್ತು ಡ್ರೈ ಮಾಡ್ಕೊಂಡು ಒಂದ್ 3ರಿಂದ 4 ಕೆಜಿ ಡ್ರೈ ಆಗಿರೋದನ್ನೇ ನಾವು ತಗೊಂಬರೋಷ್ಟು ನಮ್ಗೆ ಸಿಗುತ್ತೆ. ಸೊ ಇವಾಗಿನೂ ಫಾರ್ಮ್ ವಿಸಿಟ್ ಮಾಡಿದೀವಿ, ಹಾಗಾಗಿ ಇನ್ನು ಕಿತ್ತು ಡ್ರೈ ಮಾಡೋ ಪ್ಲಾನ್ಸ್ ಏನಿಲ್ಲ. ಸೊ ಇದು ಚಟ್ನಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನ ಇಷ್ಟು ಕಿತ್ಕೊಂಡ್ ಬರ್ತಾ ಇದ್ದೀನಿ. ಹಾಗೆ ಕಿತ್ಕೊಂಡು ನಾನು ಕೂಡ ತಿನ್ಕೊಂಡು ಬರ್ತಾ ಇದೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. I think ಇದು ಎಲ್ರಿಗೂ ಇನ್ಫಾರ್ಮೇಟಿವ್ ವಿಡಿಯೋಸ್ ಆಗುತ್ತೆ ಅಂತ ಅನ್ಕೊಳ್ತೀನಿ. Thanks for watching. See in the next vlog.